ಸಮಗ್ರ ಟೈಮ್ಸ್ ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ.
ಕಾದಿಕ್ಕಿ ತಿದ್ದಿದೋಳಲ್ಲ ನಾನು ನಾನು ಸೆಟು ಬಳುಪ ಮುಟ್ಟಿದೋಳಲ್ಲ ನಾನು ನಾನು ಕೆಪಿ ಸಿಟಿ ರುಬ್ಬದೋಳಲ್ಲ ನಾನು ನಾನು ಒನ್ ಟೂ ತ್ರೀ ಫೋರ್ ಚಜಿದೋಳಲ್ಲ ನಾನು ನಾನು. ಕಣ್ಣಲ್ಲೇ ಕುಗ್ತೀನಿ, ಕನ್ಸಲ್ಟ್ ಮಾಡ್ತೀನಿ, ಆಕಾರ ಅಳಿತೀನಿ, ರಿಸಲ್ಟ್ ಹೇಳ್ಬಿಡ್ತೀನಿ. ಬೆಳಗಾವಿ ಬೆಳಗ್ಗೆ ಬೆಳಗಾವಿ ಬೆಳಗ್ಗೆ ಅಂತ ತಿಳಿಬೇಡ, ಬಂಡವಾಳವಿಲ್ಲದೆ ಬಂಡವಾಳವಿಲ್ಲದೆ ಬಾಯ್ ಬಿಟ್ಟು ನೋಡಬೇಡ.
ಇಳಕಲ್ ನಗರದ ರಾಷ್ಟ್ರೀಯ ಹೆದ್ದಾರಿ ಐವತ್ತರಲ್ಲಿ ನಡೆಯುತ್ತಿರುವ ಅಂಡರ್ ಪಾಸ್ ಬ್ರಿಡ್ಜ್ ಕಾಮಗಾರಿಯಲ್ಲಿ ದೊಡ್ಡ ದೊಡ್ಡ ತೆಗ್ಗುಗಳನ್ನು ತೆಗೆದು ಕಾಮಗಾರಿ ನಡೆಸುತ್ತಿದ್ದು, ಯಾವುದೇ ಸುರಕ್ಷಿತವಾದ ಕ್ರಮಗಳನ್ನು ಪಾಲಿಸದೆ ನಿರ್ಲಕ್ಷ್ಯ ವಹಿಸುತ್ತಿರುವ ಕಾರಣದಿಂದಾಗಿ ಇಂದು ಸಣ್ಣ ಗೂಡ್ಸ್ ವಾಹನಗಳು ಅಪಘಾತಗೊಂಡು ಒಂದು ವಾಹನ ಹಳ್ಳಕ್ಕೆ ಬಿದ್ದಿರುವ ಘಟನೆ ನಡೆದಿದೆ. ಕಾಮಗಾರಿ ಪ್ರಾರಂಭವಾದಾಗಲಿಂದ ಇಳಕಲ್ಲಿನ ಸಾರ್ವಜನಿಕರು ಮತ್ತು ಸುತ್ತಮುತ್ತ ಹಳ್ಳಿಯ ಜನರು ಸಂಚಾರಕ್ಕೆ ಭಾರೀ ತೊಂದರೆಯಾಗುತ್ತಿದೆ. ಪರ್ಯಾಯ ಮಾರ್ಗವಾಗಲಿ ವಾಹನಗಳ ಸಂಚಾರದ ಸುರಕ್ಷತೆಗೆ ಸರಿಯಾದ ಕ್ರಮ ಕೈಗೊಂಡಿಲ್ಲ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮಾಡಂತ ಹೊಯ್ಕೊಂಡು ಇಪ್ಪತ್ತು ಬೇರೆ
ಈ ಹೊತ್ತ ಒಂದು ನಾಲ್ಕು ಜನ ಹೋಗಿಲ್ಲ.
ಕಟ್ಕೊಂಡು ಮನೆಗೆ ಹೋಗಿ ಮಾಡ್ತೀರಿ ನೀವು ರಸ್ತೆ. ಇವನು ಯಾವ ಹೇಳವನಿಗಿಲ್ಲ, ಯಾವನಿಲ್ಲ ನಿಮಗಿಲ್ಲಿ.
ತುಣಿ ಅವ್ರಿಗೇನ್ ತುಣಿ
ಅಲ್ಲಿ ಬೈಕ್ನಾಗ ಹೋಗ್ತೀವಲ್ಲ ನಾವು, ಇಪ್ಪತ್ತು ಬೇರೆ ಅಡ್ಡಾಡ್ತೀವಿ ನಾವು ಒಂದ್ ದಿವ್ಸಕ್ಕೆ ಇಲ್ಲಿ.
ಆಪೋಸಿಟ್ ಮುಗ್ಳೆ ಹೆಚ್ಚ ಬರ್ತಾರೆ ಇಲ್ಲಿಗೆ. ದಾರಿ ನಾವ್ ಯಾಕೆ ಬಿಡ್ತೀವಿ ಇಲ್ಲಿಗೆ?
ಸತ್ತಿದ್ನಂದ್ರೆ ಏನ್ ಟೆಂಟ್ ಹಾಕೋತಿದ್ವಿ ನಾವು ನಿಮ್ಗೆ ಅವ ಸತ್ತಿದ್ನಂದ್ರೆ?
ಅಲ್ರಿ, ನೀವು
ಜಾತ್ರೆಗೆ ಯಾರು ಬಂದ್ರೆ
ಸರ್ ಇರ್ರಿ ಸರ್, ನಾವು ತಿಂಗಳಾತ್ರಿ ಇವ್ರಿಗೆ ಹೇಳಕತ್ತೀವಿ ಇವ್ರಿಗೆ, ನಮ್ಮ ಬೈಕ್ನಾಗ ಹೋಗೋರ್ಗೆ ಮಾಡ್ಕೊಡ್ರಿ ಅಂತೇಳಿ.
ಹಿಂಗ್ ಮಾಡಕತ್ತೀರಿ ಅಂತ ಹೇಳ್ತೀರಿ.
ತಮ್ಮ ಗಾಡಿ ಹೋಗಲ್ಲ ನಾವು ಮಾಡೋದು.
ಬಂದಿಲ್ಲ ಸರ್. ಹಳ್ಳಿ ಸರ್ಕಾರ ದವಾಖಾನೆ ಇದಾರೆ ಸರ್, ಸರ್ಕಾರ ದವಾಖಾನೆ ಇದೆ ಸರ್,
ಆ ಸರ್, ಡ್ರೈವರ್ ಬಾಜು ಕುಂತಾರ.
ಕಿನ್ನಾರ ಒಬ್ಬ
ಸರ್ಕಾರ ದವಾಖಾನೆ ಅದಾರ್ರಿ. ಕಿನ್ನರ್ ಕಿನ್ನರ್ ರೀ ಅವಾಗ.
ಫಸ್ಟ್ ಒಂದು ಸರ್ವಿಸ್ ರೋಡ್ ಕೊಡ್ಬೇಕು ಇವ್ರು. ಸರ್ವಿಸ್ ರೋಡ್ ಒಂದು ಕೊಡ್ಲಾರ್ದ ಕೆಲಸ ಚಾಲು ಮಾಡಬಾರ್ದು. ನಮ್ಗೆ ಈಗ ಹಳ್ಳಿಯವ್ರಿಗೆ ಹೋಗೋದು ದೊಡ್ಡ ತ್ರಾಸ ಆಗತ್ತದ. ಆ ಪುಲಿ ಮುಡುಕ್ ರಸ್ತೆ ಕೊಡು ಅಂತಂದ್ರೆ ಒಂದು ತಿಂಗಳ ಇದು ಒಟ್ಟ ಕಿವ್ಯಾಗ ಹಾಕೊಲಿಲ್ಲ ಇವ್ರು.
ಈಗ ಹಾಗೆ ಪ್ರಾಣ ದಾರಿ ಬರ್ತಾರೆ ಸರ್. ಈಗ ಈ ಸರ ಮಾಡಿದ್ರ ಹಾ ಮತ್ರಿ
ಏಯ್ ಏಯ್
ಬೈಕ್ ಹೋಗಿ ತಿಂತೀವೋ ನಾವು, ಬೈಕ್ನಾಗ ಅಡ್ಡಾಡ್ತೀವಿ ಆರಾಮ.
ಅದ ಐತೆ, ನಾವು ಒನ್ ವೇ ಮಾಡ್ಬಿಡೋಣ. ಆ ಬ್ರಿಡ್ಜ್ ಮುಡ್ಕ ಸರ್ ಯಾರು ಬರ್ದೇ ಇಲ್ಲ.
ಏನ್ರ ಹ್ಮ್
ಇದು ಒನ್ ವೇ ಮಾಡ್ಬಿಡ್ರಿ. ಆ ಬ್ರಿಡ್ಜ್ ಬಿಡ್ಕೊ, ಈ ಬ್ರಿಡ್ಜ್ ಬಿಡ್ಕ ಬೈಕ್ ಬರ್ಲಿ, ದೊಡ್ಡ ಗಾಡಿ ಆ ಬ್ರಿಡ್ಜ್ ಬಿಡ್ಕ ಕಾಶ್ ಬರ್ಲಿ.
ನಿಮ್ ಗಾಡಿ ಹೋಗ್ಲಾರ್ಕ ನಮ್ ಗಾಡಿ ಹೋಗಿಲ್ಲ, ನೀವು ಹೋಗಲ್ಲ ಅಂತ ಹೇಳ್ತಿಲ್ಲ, ಕೈಲಿ ಮಾಡ್ಬೇಕು ನೀವು.
ಗೊರ್ಬಾ ಬ್ರಿಡ್ಜ್ ಇದನ್ನ ಇದನ್ನ ಇದ್ರ ಬಿಡ್ಕ ಸಣ್ಣ ಬೈಕ್ ಹೋಗ್ತಾರ.
ಏಯ್ ಮಾತಾಡ್ತಾರ ಬಿಡಲಿ.
ಸರ್, ಅಲ್ಲಿ ಅಣ್ಣಾರ ಮಾತಾಡಕತ್ತಾರ, ಯಾಕೆ?
ಯಾರ ಮ್ಯಾಗ ಕೇಸ್ ಮಾಡ್ಬೇಕು ಹೋಗಿ ಈಗ? ಏನ್ ಎನ್ ಎಸ್ ಮ್ಯಾಗ ಮಾಡ್ಬೇಕು, ಈಗ ಗಾಡಿ ಅವ್ನ ಮ್ಯಾಗ ಮಾಡ್ಬೇಕು?
ಏನದ್ ನಾವು ಮಾಡ್ಬೇಕು ನಾವು.
ಹಾ, ಯಾರ ಮ್ಯಾಗ ಕೇಸ್ ಮಾಡ್ಬೇಕು ಹೋಗಿ ನಾವು?
ಏ ತಡಿ ತಡ್ರಿ, ಮತ್ತೆ ನಮ್ ಬೈಪಾಸ್ ಕೊಡ್ಬೇಕಿಲ್ಲ ನಮಗ.
ಅಣ್ಣಾರ ಬರ್ರಿ. ಈ ರೋಡ್ ಸ್ಟಾರ್ಟಿಂಗ್ ಮೂರ್ ತಿಂಗಳ ಸರ್. ಈ ರೋಡ್ ಸ್ಟಾರ್ಟಿಂಗ್ ಮೂರ್ ತಿಂಗಳ, ಮೂರ್ ತಿಂಗಳಾದ್ರೂ ಇದಕ್ಕೊಂದು ನಮ್ಮ ರೋಡ್ ಕೊಟ್ಟಿಲ್ಲ.
ಏ ಮತ್ತೆ ಬೈಪಾಸ್ ಮಾಡೋದು ಯಾವಾಗ ನೀವು?
ಇಲ್ಲಿ ತೊಂಡ್ಯಾಳು, ಏರೂರು, ಚಿನ್ನಾಪುರ ಅಪ್ ಟು ಕೈಡಿ ಮಠ ಹೋಗ್ಬೇಕ್ರಿ. ಇದು ಪ್ರಾಬ್ಲಮ್ ಯಾರಿಗೆ ಆಗುತ್ತೆ ಸರ್? ಇದಿಲ್ಲ ನಿನ್ನೆ ರೋಡಿಗೆ ಯಾರು ಒಬ್ಬರು ನಿಂತಿಸಿ ಗಾಡಿ ಪಾಸ್ ಮಾಡಿಕೊಳ್ರಿ ಇವ್ರು ಇಲ್ಲಿ.
ಏನೇ
ಹಾ ಸರ್, ಏನ್ ಮಾಡ್ಕ್ರಿ ಹಿಂಗಾದ್ರೆ? ಇಲ್ಲಿ ಗಾಡಿ ಬಿದ್ದ ಯಾರು ಜವಾಬ್ದಾರಿ ಸರ್ ಅದಕ್ಕೆ? ಹಾ, ಈ ಬಸ್ಸುಡಿ ಮಕ್ಳು ಹೇಳ್ತಾರೆ ನಾವು ಗಾಡಿ ಒಂದ್ ಮಾಡ್ಬೇಕ್ರಿ ಕೇಸ್. ಅವ್ನ ರೂಟ್ ನಾವು ಬಂದನ್ರಿ, ನಮ್ಮ ರೂಟಿನ ಯಾರಿಗೆ ಹೇಳ್ಬೇಕ್ರಿ?
ಏನ್ ಇನ್ಸಿಡೆಂಟ್ ಆಗಿದ್ದೇನು ಈಗ ಅದು ಹೆಂಗ ಆತದ?
ಏ ಹಿಂಗ್ ಬರಕತ್ತೆ.
ಚಿತ್ರಿಗೆ ಮಾತ್ರ ಜಾತ್ರೆ ಹಳ್ಳಿಯವ್ರು ಯಾರು ಬಂದಿಲ್ಲ ಸರ್ ನಿನ್ನೆ. ಈ ದಾರಿ ಹಿಂಗಿದ್ ತಮ್ಮ ತಮ್ಮ ಜೀವ ಕೈ ಹಿಡ್ಕೊಂಡು ಯಾರು ಬಂದಿಲ್ಲ ಸರ್. ಹಂಗೈತೆ ಸರ್ ಪರಿಸ್ಥಿತಿ ಇಲ್ಲಿ. ಗಾಡಿಯವ್ರ ಮ್ಯಾಗ ಕೇಸ್ ಮಾಡಂತಾರೆ ಸರ್ ಇವರು.
ಸರ್, ಅದನ್ನೆಲ್ಲ ತೆಗ್ಗ ಒಂದು ಜಲ್ದಿ ಕ್ಲಿಯರ್ ಮಾಡ್ಬಿಟ್ರೆ ಆಗತ್ತಿಲ್ಲ ಸರ್ ಅದು.
ಸರ್ವಿಸ್ ರೋಡ್ ಕೊಡ್ಬೇಕು ಅವ್ರು. ನಮ್ಮ ರೂಟ್ ಎಲ್ಲಿ ಕೊಟ್ಟಾರ ಸರ್ ಇವ್ರು? ನಮ್ಮ ದಾರಿ ಎಲ್ಲಿ ಕೊಟ್ಟಾರ ಸರ್? ನಾವೀಗ ಅವ್ರ ಮ್ಯಾಗ ಕೇಸ್ ಮಾಡ್ಬೇಕಾಗತ್ತೆ. ಅವ್ನ ರೂಟ್ನಾಗ ಹೋದನ್ರಿ, ನಾವ್ ಯಾವ ಯಾರು ಕೇಸ್ ಮಾಡ್ಬೇಕು ಹೋಗಿ? ಅವ್ನ ರೂಟ್ನಾಗ ಅನ್ರಿ ಅವ. ಇವ್ರು ನಮಗೆ ಎಲ್ಲಿ ದಾರಿ ಕೊಟ್ರಿ ಇವ್ರು?
ಏನಾಗಿಲ್ಲ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ.
ಕಾದಿಕ್ಕಿ ತಿದ್ದಿದೋಳಲ್ಲ ನಾನು, ನಾನು ಸೆಟು ಬಳುಪ ಮುಟ್ಟಿದೋಳಲ್ಲ ನಾನು, ನಾನು ಕೆಪಿ ಸಿಟಿ ರುಬ್ಬದೋಳಲ್ಲ ನಾನು, ನಾನು ಒನ್ ಟೂ ತ್ರೀ ಫೋರ್ ಚಜಿದೋಳಲ್ಲ ನಾನು, ನಾನು ಕಣ್ಣಲ್ಲೇ ಕುಗ್ತೀನಿ.
ರಿಸಲ್ಟ್ ಮಾಡ್ತೀನಿ, ಆಕಾರ ಅಳಿತೀನಿ, ರಿಸಲ್ಟ್ ಹೇಳ್ಬಿಡ್ತೀನಿ. ಬೆಳಗಾವಿ ಬೆಳಗ್ಗೆ, ಬೆಳಗಾವಿ ಬೆಳಗ್ಗೆ ಬೆಪ್ಪಂತ ತಿಳಿಬೇಡ. ಬಂಡವಾಳವಿಲ್ಲದೆ, ಬಂಡವಾಳವಿಲ್ಲದೆ ಬಾಯ್ ಬಿಟ್ಟು ನೋಡಬೇಡ.